Hello friends, welcome to jhanvitha creations. Friends, ತುಂಬ ಜನ ಕಮೆಂಟಲ್ಲಿ ಕೇಳ್ತಿದ್ರಿ ಲೇಸ್ ಎಲ್ಲಿ ಸಿಗುತ್ತೆ ಅಂತ. ಸೊ ನಾರ್ಮಲ್ ಸ್ಟೋರ್ಗಳಲ್ಲಿ ಅಂದರೆ ನಾವು ಬ್ಯಾಂಗಲ್ಸು, ಬೀಡ್ಸ್ಗಳು ಮತ್ತು ಕ್ರೋಶಾ ವರ್ಕಿಗೆ ಥ್ರೆಡ್ಡನ್ನು ತೊಗೊಳ್ತೀವಲ್ಲ, ಅಲ್ಲೇ ಸಿಗುತ್ತೆ. ಎರಡು ಇಂಚಿರುವಂತಹ ಲೇಸ್ ಇದು. ಒಂದು ಇಂಚಿರೋಂಥ ಲೇಸು ಕೂಡ ಸಿಗುತ್ತೆ, ನೋಡಿಕೊಂಡು ತಗೊಳ್ಬೇಕಷ್ಟೆ. ಫ್ರೆಂಡ್ಸ್, ಇದು ಒಂದೇ ಸ್ಟೆಪ್ ಡಿಸೈನು, ಕೇವಲ ಒಂದೇ ಸ್ಟೆಪ್ಪಲ್ಲಿ ಹಾಕುವಂಥ ಡಿಸೈನು, ಒಂದು New design ಅಂತಲೂ ಕೂಡ ಅನ್ಬೋದು. ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ. ನಾರ್ಮಲ್ ಕ್ರೋಶಾ ವರ್ಕ್ ಮಾಡೋದಕ್ಕಿಂತ, ಅಂದರೆ ಆರ್ಚ್ಗಳು ಮಾಡೋದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸುತ್ತೆ. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಫೇಸ್ಬುಕ್ಕಲ್ಲಿ ಏನಾದರೂ ವಾಚ್ ಮಾಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಇದನ್ನು ಹಾಕೋದಕ್ಕೆ ನಾನು ಆರು ಎಳೆ ದಾರನ ತೆಗೆದು ನಾಟ್ ಹಾಕ್ಕೊಂಡಿದ್ದೀನಿ. ನಿಡಲ್ ಬಂದು ಟೆನ್ ತೊಗೊಂಡಿದ್ದೀನಿ, ಲೆವೆನ್ ಹತ್ರ ನಡೆಯುತ್ತೆ. ಸೊ ಬೀಡ್ಸ್ಗಳನ್ನ ನಾನು ಆವಾಗಲೇ ತೋರಿಸಿದ್ನಲ್ವ, ಸೊ ಆ ರೀತಿ ಬೀಡ್ಸ್ಗಳನ್ನ ಬಳಸ್ತಾ ಇದ್ದೀನಿ. ನಾನು ಈ ಡಿಸೈನ್ನ ರೈಟ್ ಸೈಡಿಂದ ಹಾಕ್ತಾಯಿದ್ದೀನಿ, ಅಂದರೆ ಸೀದಾ ಸೈಡಿಂದನೇ ಹಾಕ್ತಾಯಿದ್ದೀನಿ. ಮೊದಲಿಗೆ ಲೇಸಿಗೆ ನಿಡಲ್ನ ಚುಚ್ಚಿ ಥ್ರೆಡ್ನ ತಂದು ಲಾಕ್ ಮಾಡ್ತಾಯಿದ್ದೀನಿ. ಈ ರೀತಿ ಒಂದು ಸಲ ಲಾಕ್ ಮಾಡಬೇಕು. ಇದನ್ನು ಲಾಕ್ ಅಂತಲೂ ಕೂಡ ಅಂತ ಕರಿತೀವಿ, ಸಿಂಗಲ್ ಕ್ರೋಶ ಅಂತಲೂ ಕೂಡ ಕರಿತೀವಿ. ಸೊ ಟೂ ಟೈಮ್ಸ್ ಲಾಕ್ ಮಾಡೋದ್ರಿಂದ ಸೆಕ್ಯೂರ್ ಆಗಿರುತ್ತೆ ಅಂತ ಅಷ್ಟೇ. ಎರಡು ಸಲ ಲಾಕ್ ಆದಮೇಲೆ ನಾನಿವಾಗ ಚೈನ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಎರಡು ಸಲ ನೀಟಾಗಿ ಸಿಂಗಲ್ ಕ್ರೋಶಗಳನ್ನ ಮಾಡ್ಕೊಳ್ಳಿ. ಇವಾಗ ನಾನು ಚೈನನ್ನು ಹಾಕ್ಕೊಳ್ತಾ ಇದ್ದೀನಿ. ಒನ್ ಟೂ ತ್ರೀ ಫೋರ್, ನಾಲ್ಕು ಚೈನನ್ನು ಹಾಕಿ ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೀಟಾಗಿ ಇಟ್ಕೊಂಡು ಲಾಕ್ ಮಾಡ್ತಾಯಿದ್ದೀನಿ. ಈ ರೀತಿ ಈ ರೀತಿ ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ಮತ್ತೆ ನಾನು ನಾಲ್ಕು ಚೈನ್ಗಳನ್ನ ಹಾಕ್ಕೊಳ್ತೀನಿ. ಒನ್ ಟೂ ತ್ರೀ ಫೋರ್, ಒಟ್ಟು ನಾಲ್ಕು ಚೈನ್ನ ಹಾಕಿ ಇಲ್ಲೂ ಕೂಡ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೀಟಾಗಿ ಇಟ್ಕೊಂಡು ಲಾಕ್ ಮಾಡ್ತಾಯಿದ್ದೀನಿ. ಎಳ್ದಂತೂ ಲಾಕ್ ಮಾಡೋದಕ್ಕೆ ಹೋಗಬೇಡಿ, ರಿಂಕಲ್ಸ್ ಬರುತ್ತೆ. ಅದು ನೀಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಾವು ಲಾಕ್ ಮಾಡಬೇಕು, ಅಂದರೆ ಸಿಂಗಲ್ ಕ್ರೋಶನ ಮಾಡಬೇಕು. ಎರಡು ಸಲ ನಾಲ್ಕು ನಾಲ್ಕು ಚೈನನ್ನು ಹಾಕ್ಕೊಂಡು ಲಾಕ್ ಮಾಡಿಕೊಂಡೆ. ಲಾಕ್ ಆದಮೇಲೆ ನಾನಿವಾಗ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಬೀಡ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಬೀಡ್ ಬಂದು ನೀವು ಚೇಂಜಸ್ ಮಾಡ್ಕೊಳ್ಬೋದು. ಈ ಡಿಸೈನ್ಗೆ ಈ ರೀತಿ ಇರುವಂಥ ಬೀಡ್ಸ್ಗಳನ್ನೇ ತಗೊಳ್ಳಿ. ಬೀಡನ್ನ ಥ್ರೆಡ್ಡಿಗೆ ಹಾಕ್ಕೊಂಡಿದ್ದೀನಿ, ಸಾರಿ ಥ್ರೆಡ್ಡಿಗೆ ಹಾಕ್ಕೊಳ್ತಾ ಇದ್ದೀನಿ. ಬೀಡನ್ನ ಥ್ರೆಡ್ಡಿಗೆ ಹಾಕ್ಕೊಂಡು ಬೀಡ್ ಲಾಕ್ ಮಾಡಬೇಕು. ಅದ್ರ ತುದಿ ಇದೆಯಲ್ವ, ಅದು ನಿಡಲ್ ಹತ್ರ ಇರಬೇಕು. ಬೀಡ್ ತುದಿ ಇದೆಯಲ್ವ, ಅದು ನಿಡಲ್ ಹತ್ರ ಇರಬೇಕು. ಬೀಡನ್ನ ಲಾಕ್ ಮಾಡಿಕೊಂಡೆ. ಲಾಕ್ ಆದಮೇಲೆ ಒಂದು ಸ್ಮಾಲ್ ಸೈಜ್ ಬೀಡನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಮಾಲ್ ಸೈಜ್ ಬೀಡನ್ನ ಥ್ರೆಡ್ಡಿಗೆ ಹಾಕ್ಕೊಳ್ಬೇಕು. ಥ್ರೆಡ್ಡಿಗೆ ಹಾಕ್ಕೊಂಡು ಅದನ್ನು ಕೂಡ ಅಷ್ಟೇ ಲಾಕ್ ಮಾಡಬೇಕು.
ಲಾಕ್ ಆದಮೇಲೆ ಮತ್ತೆ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಮತ್ತೊಂದು ಬೀಡನ್ನ ಹಾಕ್ಕೊಳ್ತೀನಿ. ಫ್ರೆಂಡ್ಸ್, ಈ ರೀತಿ ಡಿಸೈನ್ ಆಲ್ರೆಡಿ ಮಾಡಿದ್ದೀನಿ. ಸೊ ಅದಕ್ಕೂ ಇದಕ್ಕೂ ತುಂಬಾ ಚೇಂಜಸ್ ಇದೆ. ಬೀಡನ್ನ ಥ್ರೆಡ್ಡಿಗೆ ಹಾಕ್ಕೊಂಡೆ, ಸಾರಿ ಈ ರೀತಿ ಹಾಕ್ಕೊಳ್ಬಾರ್ದು ಬೀಡನ್ನ. ನಾವು ಸ್ಟಾರ್ಟಿಂಗ್ ಬೀಡ್ ಹಾಕಿರ್ತೀವಲ್ಲ ಅದಕ್ಕೆ ಅದಕ್ಕೆ ಉಲ್ಟಾ ರೀತಿಯಲ್ಲಿ, ಅಂದರೆ ಅದು ತುದಿ ನಮಗೆ ಥ್ರೆಡ್ ಒಳಗಡೆ ಈ ರೀತಿ ಸ್ಟಾರ್ಟಿಂಗ್ ಬಂದಿರಬೇಕು. ನೋಡ್ತಿರ್ಬೋದು, ಎರಡು ಬೀಡು ಈ ರೀತಿ ಒಂದೇ ರೀತಿ ನಮಗೆ ಅಲ್ಲಿ ಮಧ್ಯದಲ್ಲಿ ಫಾರ್ಮ್ ಆಗ್ತಾ ಇರಬೇಕು. ಆ ರೀತಿ ಹಾಕ್ಕೊಂಡು ಇದನ್ನು ಕೂಡ ಅಷ್ಟೇ ಬೀಡ್ ಲಾಕ್ ಮಾಡಿಕೊಂಡೆ. ಮೂರು ಬೀಡ್ಗಳನ್ನ ಈ ರೀತಿ ಹಾಕ್ಕೊಂಡ್ಮೇಲೆ ಅದನ್ನು ಸ್ವಲ್ಪ ಯು ಶೇಪಲ್ಲಿ ಲಾಕ್ ಮಾಡಬೇಕು. ಯು ಅಥವಾ ವಿ ಶೇಪಲ್ಲಿ ಲಾಕ್ ಮಾಡಬೇಕಾಗುತ್ತೆ. ಸೊ ಫಸ್ಟ್ ಒನ್ ಆರ್ಚ್ ಮಾಡೋವರಿಗಷ್ಟೇ ಗೊತ್ತಾಗ್ಬಿಡುತ್ತೆ ಇಲ್ಲಿ ನಾವು ಯಾ ಯಾವ ರೀತಿ ಲಾಕ್ ಮಾಡಿಕೊಂಡ್ರೆ ಫಿನಿಶಿಂಗ್ ಚೆನ್ನಾಗಿ ಕಾಣಿಸುತ್ತೆ ಅಂತ. ಒಂದು ಆರ್ಚ್ ಮಾಡೋವರಿಗೆ ಅಷ್ಟೇ ನಾನಿಲ್ಲಿ ಸ್ವಲ್ಪ ಗ್ಯಾಪನ್ನು ಕೊಟ್ಟು ಲಾಕ್ ಮಾಡ್ತಾಯಿದ್ದೀನಿ. ಈ ರೀತಿ ಲಾಕ್ ಮಾಡಿಕೊಂಡೆ ಮೂರು ಬೀಡ್ಸ್ಗಳನ್ನ. ಇವಾಗ ನಾನು ಚೈನನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು, ಎರಡು, ಮೂರು, ನಾಲ್ಕು. ನೋಡ್ಕೊಳ್ಳಿ ನಿಮ್ಮ ಬೀಡ್ಗೆ ಎಷ್ಟು ಚೈನ್ಗಳು ಬೇಕಾಗ್ಬೋದು ಅಂತ. ಸೊ ಇದಕ್ಕೆ ಇನ್ನೂ ಒಂದು ಚೈನನ್ನು ಹಾಕ್ಕೊಳ್ತಾ ಇದ್ದೀನಿ. ಒಟ್ಟು ಐದು ಚೈನ್ಗಳನ್ನ ಹಾಕ್ಕೊಂಡೆ. ಲೇಸನ್ನು ಹಿಂದೆ ಟರ್ನ್ ಮಾಡಿಕೊಂಡು, ಸೊ ಹಿಂದೆ ತಿರುಗಿಸ್ಕೊಂಡಾದರೂ ನೀವು ಚೈನ್ಗಳನ್ನ ಹಾಕ್ಬೋದು ಅಥವಾ ಸ್ಟಾರ್ಟಿಂಗ್ ಈ ರೀತಿನಾದರೂ ಹಾಕ್ಕೊಳ್ಬೋದು. ಇಲ್ಲಿ ಬೀಡ್ ಆದಮೇಲೆ ಗ್ಯಾಪ್ ಇರುತ್ತೆ ಫ್ರೆಂಡ್ಸ್, ಅಲ್ಲಿ ಏನು ಸಿಂಗಲ್ ಕ್ರೋಶ ಇರೋದಿಲ್ಲ. ಸಿಂಗಲ್ ಕ್ರೋಶದಲ್ಲ, ಡೈರೆಕ್ಟಾಗಿ ಗ್ಯಾಪಲ್ಲಿ ಲಾಕ್ ಮಾಡಿಕೊಂಡೆ. ಇವಾಗ ಮತ್ತೆ ನಾನು ಒಂದು ಟೂ ಚೈನ್ನ ಹಾಕ್ಕೊಂಡೆ. ಈ ಸ್ಮಾಲ್ ಸೈಜ್ ಬೀಡ್ ಆದಮೇಲೆ ಗ್ಯಾಪ್ ಇರುತ್ತಲ್ಲ, ಅಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಮತ್ತು ನಾವು ಫೈವ್ ಚೈನ್ನ ಹಾಕಬೇಕು. ಬಿಗ್ ಸೈಜ್ ಬೀಡ್ಗೆ ಫೈವ್ ಚೈನ್ನ ಹಾಕ್ತಾಯಿದ್ದೀನಿ. ಸೊ ಫೈವ್ ಚೈನ್ ಹಾಕಿ ಈ ಬಿಗ್ ಸೈಜ್ ಬೀಡ್ ಆದಮೇಲೆ ಸಿಂಗಲ್ ಕ್ರೋಶ ಅಂದರೆ ಬೀಡ್ಗಿಂತ ಮುಂಚೆ ಇಲ್ಲಿ ಸಿಂಗಲ್ ಕ್ರೋಶ ಇದೆ ನೋಡಿ, ಅದ್ರ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮೇಲೆ ಲಾಕ್ ಮಾಡಬೇಕು. ಈ ರೀತಿ ಲಾಕ್ ಮಾಡಿ ಸೀದಾ ಸೈಡ್ಗೆ ತಿರುಗಿಸ್ಕೊಳ್ಬೇಕು. ಸಾರಿ, ಸೀದಾ ಸೈಡ್ಗೆ ತಿರುಗಿಸ್ಕೊಂಡು ನಾವು ಇವಾಗ ಚೈನ್ಗಳನ್ನ ಹಾಕ್ಕೊಳ್ಬೇಕು. One chain, two chain, three chain. Two ಆದರೂ ಕೂಡ ನಡೆಯುತ್ತೆ, ತ್ರೀ ತ್ರೀ ಆದರೂ ಕೂಡ ಹಾಕ್ಕೊಳ್ಬೋದು. ನಾನು ತ್ರೀ ಚೈನ್ನೇ ಹಾಕ್ಕೊಂಡೆ. ಸೂಜಿ ಮೇಲೆ ಥ್ರೆಡನ್ನು ಸುತ್ತಕೊಂಡು ಬೀಡಿಂದೆ ಫೈವ್ ಚೈನ್ ಹಾಕಿರ್ತೀವಲ್ಲ, ಅಲ್ಲಿ ಹೋಗಿ ಥ್ರೆಡ್ನ ತಂದು ಸೂಜಿ ಮೇಲೆ ಮೂರು ದಾರ ಇರುತ್ತೆ, ಎರಡರಿಂದ ಒಂದು ಎರಡರಿಂದ ಒಂದು ಮಾಡಿದಾಗ ಡಬಲ್ ಕ್ರೋಶ ಕಂಬ ಆಗುತ್ತೆ. ಒಂದು ಡಬಲ್ ಕ್ರೋಶ ಕಂಬ ಆಯಿತು. ನಾನಿಲ್ಲಿ ಎರಡನೇ ಡಬಲ್ ಕ್ರೋಶ ಕಂಬನ ಮಾಡ್ತಾಯಿದ್ದೀನಿ. ಮೂರನೇ ಡಬಲ್ ಕ್ರೋಶ ಕಂಬ, ನಾಲ್ಕನೇ ಡಬಲ್ ಕ್ರೋಶ ಕಂಬ. ಕಂಬಗಳನ್ನ ಮಾತ್ರ ನೀಟಾಗಿ ಹಾಕ್ಕೊಳ್ಬೇಕು. ನಾಲ್ಕು ಕಂಬ ಆಗಿದೆ. ಐದನೇ ಕಂಬ, ಐದನೇ ಆಯ್ತು, ಐದನೇ ಕಂಬ ಆಯಿತು. ಆರನೇ ಡಬಲ್ ಕ್ರೋಶ ಕಂಬ, ಸೊ ಇನ್ನೂ ಒಂದು ಕಂಬ ಹಿಡಿಸುತ್ತೆ. ಏಳು ಕಂಬಗಳನ್ನ ಮಾಡಿಕೊಂಡೆ. ಈ ರೀತಿ ಏಳು ಕಂಬ ಆದಮೇಲೆ ತ್ರೀ ಚೈನ್ನ ಹಾಕ್ತಾಯಿದ್ದೀನಿ. One two three. ನಾನು ಸ್ಟಾರ್ಟಿಂಗ್ ತ್ರೀ ಚೈನ್ನ ಹಾಕ್ಕೊಂಡೆ ಅಲ್ವಾ, ಇಲ್ಲೂ ಕೂಡ ತ್ರೀ ಚೈನ್ನ ಹಾಕಿ ಲಾಕ್ ಮಾಡ್ತಾಯಿದ್ದೀನಿ. ಅಲ್ಲಿ ಏನಾದರೂ ನೀವು ಟೂ ಚೈನ್ನ ಹಾಕಿದರೆ ಟೂ ಚೈನ್ನ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಈ ರೀತಿ ನಾವು ಆ ಫೈವ್ ಚೈನ್ ಗ್ಯಾಪಲ್ಲಿ ಕಂಬಗಳನ್ನ ಫಿಲ್ ಮಾಡಿಕೊಂಡು ಈ ಮಧ್ಯದಲ್ಲಿ ಬಿ ಸಣ್ಣ ಬೀಡ್ ಕೆಳಗಡೆ ಎರಡು ಚೈನ್ ಇತ್ತಲ್ವ, ಅದ್ರ ಒಳಗಡೆ ಒಂದ್ಸಲ ಸಿಂಗಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಸಿಂಗಲ್ ಕ್ರೋಶನ ಮಾಡಿದಾದಮೇಲೆ ನಾನಿವಾಗ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಬೀಡನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಬೀಡನ್ನ ಈ ರೀತಿ ಥ್ರೆಡ್ಡಿಗೆ ಹಾಕ್ಕೊಳ್ತಾ ಇದ್ದೀನಿ. ಥ್ರೆಡ್ಡಿಗೆ ಹಾಕಿ ಮತ್ತೆ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಮತ್ತೊಂದು ಬೀಡನ್ನ ಹಾಕ್ಕೊಳ್ತೀನಿ. ಸೊ ಇಲ್ಲಿ ನಾನು ಒಂದು ಸ್ಮಾಲ್ ಸೈಜ್ ಬೀಡನ್ನ ಹಾಕ್ಕೊಳ್ತಾ ಇದ್ದೀನಿ. ಬೀಡನ್ನ ಥ್ರೆಡ್ಡಿಗೆ ಹಾಕ್ಕೊಳ್ಬೇಕು, ಬೀಡ್ ಲಾಕ್ ಮಾಡೋ ಹಾಗಿಲ್ಲ. ಈ ರೀತಿ ಎರಡು ಬೀಡ್ಗಳನ್ನ ಹಾಕ್ಕೊಂಡು ಸ್ವಲ್ಪ ಥ್ರೆಡ್ನ ಈ ರೀತಿ ಮೇಲೆ ಎಳೆದು, ಸೊ ಸ್ವಲ್ಪ ನಮಗೆ ಕೈಗೆ ಅದು ಗ್ರಿಪ್ ಸಿಗೋ ಹಾಗೆ ಥ್ರೆಡ್ನ ಮೇಲೆ ಎಳ್ಕೊಂಡು ಈ ಕೆಳಗಡೆಯಿಂದ ನಾವು ನಿಡಲ್ನ ಹಾಕಬೇಕು ಕೆಳಗಡೆ ಬೀಡಲ್ಲಿ. ಸೊ ಸೊ ಇಲ್ಲಿ ಫ್ರೆಂಡ್ಸ್ ಸ್ಮಾಲ್ ಸೈಜ್ ಬೀಡಿಗೆ ನಾವು ಬೀಡನ್ನ ಹಾಕೋ ಹಾಗಿಲ್ಲ. ಬಿಗ್ ಸೈಜ್ ಬೀಡ್ ಒಳಗಡೆ ನಿಡಲ್ನ ಹಾಕಿ ಮೇಲೆ ಎಳ್ದಿರ್ತೀವಲ್ಲ ಥ್ರೆಡ್, ಅದನ್ನು ಈ ಬೀಡ್ ಒಳಗಡೆ ವಾಪಸ್ ಹಿಂದೆ ತರಬೇಕು. ಹಿಂದೆ ತಂದಾಗ ಅದು ಲಾಕ್ ಆಗುತ್ತೆ. ಅದು ಅಂದರೆ ಹ್ಯಾಂಗಿಂಗ್ ಥರ, ಅಂದರೆ ಹ್ಯಾಂಗಿಂಗ್ಸ್ ಹಾಕ್ಕೊಳ್ತೀವಲ್ಲ ಆ ರೀತಿ ಅದು ಫಾರ್ಮ್ ಆಗುತ್ತೆ ಬೀಡು. ಈ ಸ್ಮಾಲ್ ಸೈಜ್ ಬೀಡನ್ನ ಸ್ವಲ್ಪ ಈ ರೀತಿ ಹಿಂದೆ ಟರ್ನ್ ಮಾಡ್ಕೊಳ್ಳಿ. ಅಂದರೆ ಹಿಂದೆ ಮುಂದೆ ಎಳೆದ್ರೆ ನಮಗೆ ನಿಡಲಲ್ಲಿರುವಂಥ ಥ್ರೆಡ್ಡು ಸ್ವಲ್ಪ ಟೈಟ್ ಆಗುತ್ತೆ. ಆವಾಗ ಸಿಂಗಲ್ ಕ್ರೋಶನ ಮಾಡ್ಕೊಳ್ಬೋದು. ಈ ರೀತಿ ಲೂಸ್ ಆಗಿದ್ದರೆ ಅದನ್ನು ಮುಂದೆ ಎಳ್ಕೊಂಡ್ರೆ ಸಾಕು, ಟೈಟ್ ಆಗುತ್ತೆ. ಪಕ್ಕದಲ್ಲಿ ಅಂದರೆ ಆ ಟೂ ಚೈನ್ ಗ್ಯಾಪಲ್ಲೇ ಇನ್ನೂ ಒಂದು ಸಲ ಸಿಂಗಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಸಿಂಗಲ್ ಕ್ರೋಶನ ಮಾಡಬೇಕು. ಆವಾಗ ಇದು ಎರಡು ಬೀಡ್ಗಳ ಮಧ್ಯದಲ್ಲಿ ಈ ಬಿಗ್ ಸೈಜ್ ಬೀಡ್ ಫಾರ್ಮ್ ಆಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ಇಲ್ಲಿ ಫೈ ಚೈನ್ ಹಾಕಿರ್ತೀವಲ್ಲ ಬೀಡಿಂದ, ಅಲ್ಲೊಂದು ಸಲ ಸಿಂಗಲ್ ಕ್ರೋಶನ ಮಾಡ್ತಾಯಿದ್ದೀನಿ. ಸಿಂಗಲ್ ಕ್ರೋಶ ಆದಮೇಲೆ ತ್ರೀ ಚೈನ್ನ ಹಾಕಬೇಕು. ನಂತರ ಸೂಜಿ ಮೇಲೆ ಥ್ರೆಡನ್ನು ಸುತ್ತಕೊಂಡು ಆ ಫೈ ಚೈನ್ ಗ್ಯಾಪಲ್ಲೇ ನಾವು ಡಬಲ್ ಕ್ರೋಶ ಕಂಬನ ಮಾಡಬೇಕು. ಸೊ ಫಸ್ಟ್ ಒನ್ ಬೀಡ್ ಕೆಳಗಡೆ ಬೀಡಿಂದ ಏಳು ಡಬಲ್ ಕ್ರೋಶ ಕಂಬನ ಮಾಡಿದ್ದೆವು. ಇಲ್ಲೂ ಕೂಡ ಅಷ್ಟೇ ಏಳು ಡಬಲ್ ಕ್ರೋಶ ಕಂಬಗಳನ್ನ ನೀಟಾಗಿ ಹಾಕ್ಕೊಳ್ಬೇಕು. ಇಲ್ಲಿ ನಾನು ಏಳು ಡಬಲ್ ಕ್ರೋಶಗಳನ್ನ ಫಿಲ್ ಮಾಡ್ಕೊಂಡಿದ್ದಾದಮೇಲೆ ತ್ರೀ ಚೈನ್ನ ಹಾಕಿ ಅದೇ ಗ್ಯಾಪಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿದಾಗ ಈ ರೀತಿ ಕ ಬೀಡಿಂದೆ ಆರ್ಚ್ ಬರ್ ಬಂದಿರೋ ರೀತಿ ಕಾಣಿಸುತ್ತೆ. ಸೊ ಈ ಲಾಕ್ ಇರುತ್ತೆ ನೋಡಿ, ಬೀಡನ್ನ ಲಾಕ್ ಮಾಡಿ ಬಟ್ಟೆ ಮೇಲೆ ಲಾಕ್ ಮಾಡಿರ್ತೀವಲ್ಲ, ಲೇಸ್ ಮೇಲೆ ಲಾಕ್ ಮಾಡಿರ್ತೀವಲ್ಲ, ಆ ಲಾಕ್ ಕೆಳಗಡೆ ಒಂದು ಸತಿ ಸಿಂಗಲ್ ಕ್ರೋಶನ ಮಾಡಿ ಮತ್ತೆ ನಾನು ಲೇಸ್ ಮೇಲೆ ಲಾಕ್ ಮಾಡ್ತಾ ಇಲ್ಲ, ಅಲ್ಲಿಂದನೇ ಚೈನ್ಗಳನ್ನ ಹಾಕ್ಕೊಳ್ತಾ ಇದೀನಿ. ಸೊ ನಾಲ್ಕು ಚೈನನ್ನು ಹಾಕ್ತಾಯಿನಿ. ಫ್ರೆಂಡ್ಸ್, ಈ ಡಿಸೈನ ನೀವು ವಿತ್ ಕುಚ್ಚಾದರೂ ಮಾಡ್ಕೊಳ್ಬೋದು, ವಿತೌಟ್ ಕುಚ್ಚಾದರೂ ಮಾಡ್ಕೊಳ್ಬೋದು. ಕುಚ್ಚು ಬೇಡ ಅನ್ನೋದಾದರೆ ಈ ರೀತಿ ಮಧ್ಯದಲ್ಲಿ ಒಂದು ನಾಲ್ಕು ಚೈನ್ ಗ್ಯಾಪನ್ನು ಕೊಟ್ಟು ನಂತರ ಬೀಡನ್ನ ಹಾಕ್ಕೊಳ್ಬೋದು.
ಸೊ ನಾಲ್ಕು ಚೈನನ್ನು ಹಾಕಿ ಲಾಕ್ ಮಾಡಿಕೊಂಡೆ. ಮತ್ತು ನಾನು ನಾಲ್ಕು ಚೈನನ್ನು ಹಾಕ್ತಾಯಿನಿ. ಸೊ ನಾನು ಕುಚ್ಚು ಕಟ್ಟೋ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಲಾಕ್ ಮಾಡಿಕೊಂಡೆ. ಲಾಕ್ ಆದಮೇಲೆ ಮತ್ತೆ ನಾಲ್ಕು ಚೈನ್ಗಳನ್ನ ಹಾಕ್ಕೊಳ್ಬೇಕು. ಸೊ ಈ ರೀತಿ ಡಿಸೈನ್ ಬರುತ್ತೆ. ಸೊ ತುಂಬ ಕ್ಯೂಟಾಗಿ ಬರುತ್ತೆ, ಒಂಥರ ಡಿಫ್ರೆಂಟ್ ಲುಕ್ ಕೊಡುತ್ತೆ. ಈ ರೀತಿ ನಾವು ಕ್ರೋಶದಲ್ಲಿ ಅಂದರೆ ನಿಡಲಲ್ಲೇ ಈ ರೀತಿ ಬೀಡ್ಗಳನ್ನ ಹಾಕ್ಕೊಳ್ಬೋದು, ಅಟ್ಯಾಚ್ ಮಾಡ್ಬೋದು. ಸೊ ತುಂಬ ಈಸಿ ಇದೆ ಫ್ರೆಂಡ್ಸ್, ನೋಡೋದಕ್ಕೂ ಕೂಡ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸುತ್ತೆ. ನಾನಿವಾಗ ಮತ್ತೆ ಫೋರ್ ಚೈನ್ನ ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಆರ್ಚ್ ಎಲ್ಲ ಕಂಪ್ಲೀಟ್ ಆದಮೇಲೆ ಮಧ್ಯದಲ್ಲಿ ಮೂರು ಸಲ ನಾಲ್ಕು ನಾಲ್ಕು ಚೈನ್ಗಳನ್ನ ಹಾಕ್ಕೊಳ್ಬೇಕಾಗುತ್ತೆ. ಸೊ ಗ್ಯಾಪ್ ಇರಲಿ ಅನ್ನೋ ಕಾರಣಕ್ಕೆ ನಾನು ನಾಲ್ಕು ಚೈನ ತ್ರೀ ಟೈಮ್ಸ್ ಹಾಕಿದ್ದೀನಿ. ಸೊ ಕೊನೆಯವರೆಗೂ ನೋಡಿ, ನಿಮಗೇನೆ ಅರ್ಥ ಆಗುತ್ತೆ ಫ್ರೆಂಡ್ಸ್ ಹೇಗಿದೆ ಡಿಸೈನು ಮತ್ತು ಹೇಗೆ ಚೇಂಜಸ್ ಮಾಡ್ಕೊಳ್ಬೋದು ಅಂತ. ಸೊ ತ್ರೀ ಟೈಮ್ಸ್ ಹಾಕ್ಕೊಂಡಿದ್ದೀನಿ ಫೋರ್ ಫೋರ್ ಚೈನನ್ನು. ಇವಾಗ ನಾನು ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಬೀಡನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಸ್ಟಾರ್ಟಿಂಗ್ ರೀತಿಯೇ ಇಲ್ಲಿ ನಾವು ಬೀಡನ್ನ ಹಾಕ್ಕೊಳ್ಬೇಕು. ಸ್ಟಾ ಆವಾಗಲೇ ಹೇಳಿದೆ ನಮಗೆ ಸ್ಟಾರ್ಟಿಂಗ್ ಆರ್ಚ್ ಹೇಗೆ ಬಂದಿರುತ್ತೆ ಬಂದಿರುತ್ತೋ ಅದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ತಾ ಹೋಗಬೇಕು ಅಂತ. ಬೀಡನ್ನ ಇನ್ಸರ್ಟ್ ಮಾಡಬೇಕಿದ್ರೂ ಅಷ್ಟೇ, ಸ್ಟಾರ್ಟಿಂಗ್ ನೀವು ಹೇಗೆ ಬೀಡನ್ನ ಹಾಕ್ಕೊಂಡಿರ್ತೀರೋ ಇಲ್ಲೂ ಕೂಡ ಬೀಡನ್ನ ಹಾಗೇ ಹಾಕ್ಕೊಳ್ಬೇಕು. ಈ ರೀತಿ ಡಿಸೈನ್ಗಳಲ್ಲಿ ಬೀಡನ್ನ ಹಾಕಿ ಬೀಡನ್ನ ಲಾಕ್ ಮಾಡಿ ಮತ್ತೊಂದು ಸ್ಮಾಲ್ ಸೈಜ್ ಬೀಡನ್ನ ಹಾಕ್ತಾಯಿನಿ. ಸ್ಮಾಲ್ ಸೈಜ್ ಬೀಡನ್ನ ಹಾಕ್ಕೊಂಡು ಅದನ್ನು ಥ್ರೆಡ್ಡಿಗೆ ಹಾಕಿ ಅದನ್ನು ಕೂಡ ಬೀಡ್ ಲಾಕ್ ಮಾಡಿ ಮತ್ತೊಂದು ಬೀಡನ್ನ ಹಾಕ್ಕೊಳ್ತಾ ಇದೀನಿ. ಬೀಡನ್ನ ಥ್ರೆಡ್ಡಿಗೆ ಹಾಕಿ ಅದನ್ನು ಕೂಡ ಲಾಕ್ ಮಾಡಬೇಕು. ಬೀಡನ್ನ ಥ್ರೆಡ್ಡಿಗೆ ಹಾಕ್ಕೊಂಡು ಅದನ್ನು ಕೂಡ ಅಷ್ಟೇ ಲಾಕ್ ಮಾಡಬೇಕು. ಸ್ಟಾರ್ಟಿಂಗ್ ಬೀಡ್ ಹೇಗೆ ಹಾಕಿರ್ತೀರೋ ಅದನ್ನು ಉಲ್ಟಾ ಉಲ್ಟಾ ಅಂದರೆ ಹಿಂದೆ ತಿರುಗಿಸ್ಕೊಂಡು ಹಾಕ್ಕೊಳ್ಬೇಕು. ಎರಡು ಅದ್ರ ತುದಿ ಇರುತ್ತಲ್ವ, ಆ ಸ್ಮಾಲ್ ಸೈಜ್ ಬೀಡ್ ಕಡೆಗೆ ಇರಬೇಕಾಗುತ್ತೆ. ನಂತರ ನಾನು ಬಟ್ಟೆ ಮೇಲೆ ಸಾರಿ ಲೇಸ್ ಮೇಲೆ ಲಾಕ್ ಮಾಡಿಕೊಂಡೆ. ಲಾಕ್ ಆದಮೇಲೆ ನಾನು ಇವಾಗ ಚೈನ್ಗಳನ್ನ ಹಾಕ್ಕೊಳ್ಬೇಕು. ಆ ಬೀಡ್ಗೆ ಎಷ್ಟು ಚೈನ್ ಅವಶ್ಯಕತೆ ಇದೆಯೋ ಅಷ್ಟು ಚೈನನ್ನು ಹಾಕ್ಕೊಳ್ಬೇಕು. ಸೊ ನಾನು ಸ್ಟಾರ್ಟಿಂಗ್ ಆರ್ಚಲ್ಲಿ ಫೈವ್ ಚೈನ ಹಾಕಿದ್ದೆ, ಇಲ್ಲೂ ಕೂಡ ಅಷ್ಟೇ ಫೈವ್ ಚೈನ್ನೇ ಹಾಕ್ತಾಯಿದ್ದೀನಿ. ಸೊ ಐದು ಚೈನ್ಗಳನ್ನ ಹಾಕಿ ಲೇಸನ್ನು ಹಿಂದೆ ಟರ್ನ್ ಮಾಡಿಕೊಂಡು ಈ ಬೀಡ್ ಆದಮೇಲೆ ಗ್ಯಾಪ್ ಇರುತ್ತೆ ಫ್ರೆಂಡ್ಸ್, ಆ ಗ್ಯಾಪಲ್ಲೇ ಈ ಕೆಳಗಡೆಯಿಂದನೇ ಲಾಕ್ ಮಾಡ್ತಾಯಿದ್ದೀನಿ. ಆ ಸಿಂಗಲ್ ಕ್ರೋಶ ಇರುತ್ತೆ ಅದ್ರ ಮೇಲೆ ಲಾಕ್ ಮಾಡೋ ಅವಶ್ಯಕತೆ ಇಲ್ಲ, ಹಾಗೆಯೇ ಡೈರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ನಂತರ ಸ್ಮಾಲ್ ಸೈಜ್ ಬೀಡ್ ಹಿಂದೆ ಒಂದು ಟೂ ಚೈನ್ನ ಹಾಕ್ತಾಯಿನಿ. ಇಲ್ಲಿ ಬೇಕಿದ್ರೆ ನೀವು ತ್ರೀ ಚೈನ್ ಆದರೂ ಹಾಕ್ಕೊಳ್ಬೋದು. ಇದು ತೀರಾ ಚಿಕ್ಕ ಸೈಜ್ ಬೀಡ್ ಆಗಿರೋದ್ರಿಂದ ಟೂ ಚೈನ್ ಸಾಕಾಗ್ತಿದೆ. ಸೊ ನಂತರ ಫೈವ್ ಚೈನ್ನ ಹಾಕಿ ಈ ಸೈಡ್ ಬೀಡ್ ಆದಮೇಲೆ ಸಿಂಗಲ್ ಕ್ರೋಶ ಇರುತ್ತಲ್ವ ಅದ್ರ ಮೇಲೆ ಲಾಕ್ ಮಾಡ್ತಾಯಿನಿ. ಈ ರೀತಿ ಲಾಕ್ ಮಾಡಿ ನಂತರ ನಾವು ಸೀದಾ ಸೈಡ್ಗೆ ತಿರುಗಿಸ್ಕೊಂಡು ಕಂಬಗಳನ್ನ ಮಾಡೋದಕ್ಕೆ ಶುರು ಮಾಡಬೇಕು.
ಇಲ್ಲಿ ನಾನು ತ್ರೀ ಚೈನ್ನ ಹಾಕ್ತೀನಿ, ಟೂ ಅಥವಾ ತ್ರೀ ಚೈನ್ನ ಹಾಕ್ಕೊಳ್ಳಿ. ಸೂಜಿ ಮೇಲೆ ಒಂದು ಸಲ ಥ್ರೆಡನ್ನು ಸುತ್ತಕೊಂಡು ಇಲ್ಲಿ ನಾವು ಏಳು ಡಬಲ್ ಕ್ರೋಶೆ ಕಂಬಗಳನ್ನ ಫಿಲ್ ಮಾಡಬೇಕು. ಎರಡರಿಂದ ಒಂದು, ಎರಡರಿಂದ ಒಂದು, ಆವಾಗ ಅದು ಡಬಲ್ ಡಬಲ್ ಕ್ರೋಶೆ ಕಂಬ ಆಗುತ್ತೆ. ಸೊ ನೀಟಾಗಿ ಏಳು ಡಬಲ್ ಕ್ರೋಶೆ ಕಂಬಗಳನ್ನ ಫಿಲ್ ಮಾಡ್ಕೊಳ್ತೀನಿ. ಏಳು ಡಬಲ್ ಕ್ರೋಶೆ ಆದಮೇಲೆ ನಾವು ತ್ರೀ ಚೈನ್ ಹಾಕಿನೇ ಲಾಕ್ ಮಾಡಬೇಕಲ್ಲೇ. ಆಗ ಆವಾಗ ಅದು ಬೀಡ್ ಮೇಲೆ ಒಂದು ಆರ್ಚ್ ರೀತಿಯಾಗಿ ಬಂದಿರುತ್ತೆ. ನಂತರ ಸ್ಮಾಲ್ ಸೈಜ್ ಬೀಡ್ ಕೆಳಗಡೆ ಟೂ ಚೈನ್ ಇದೆಯಲ್ವಾ, ಅದರೊಳಗಡೆ ಒಂದು ಸತಿ ಸಿಂಗಲ್ ಕ್ರೋಶನ ಮಾಡ್ತಾಯಿನಿ. ಸಿಂಗಲ್ ಕ್ರೋಶನ ಮಾಡಿ ಇವಾಗ ನಾವು ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಬೀಡನ್ನ ಹಾಕ್ಕೊಳ್ಬೇಕು. ಬೀಡನ್ನ ನಾನಿಲ್ಲಿ ಹ್ಯಾಂಗಿಂಗ್ಸ್ ಥರ ಹಾಕ್ತಾಯಿನಿ. ನಿಮಗೆ ಚೇಂಜಸ್ ನೀವು ಚೇಂಜಸ್ ಮಾಡಿ ಹಾಕ್ಕೊಳ್ಬೋದು. ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ಅದ್ರ ಮೇಲೆ ಇನ್ನೂ ಒಂದು ಸ್ಮಾಲ್ ಸೈಜ್ ಬೀಡನ್ನ ಹಾಕ್ಕೊಳ್ತಾಯಿನಿ. ಸೊ ಇಲ್ಲಿ ನಾವು ಬೀಡ್ ಲಾಕ್ ಮಾಡೋ ಹಾಗಿಲ್ಲ, ಎರಡು ಬೀಡನ್ನ ಹಾಕ್ಕೊಂಡು ಲಾಕ್ ಮಾಡೋ ಹಾಗಿಲ್ಲ. ಒಂದು ಬೀಡನ್ನ ಹಾಕ್ಕೊಂಡು ಮತ್ತು ಇನ್ನೂ ಒಂದು ಸ್ಮಾಲ್ ಸೈಜ್ ಬೀಡನ್ನ ಹಾಕ್ಕೊಂಡು ತ್ರ ಸ್ವಲ್ಪ ಥ್ರೆಡ್ನ ಮೇಲೆತ್ತಿ ನಿಡಲ್ನ ಹೊರಗಡೆ ತೆಗಿಬೇಕು. ಹೊರಗಡೆ ತೆಗ್ದು ಈ ಬಿಗ್ ಸೈಜ್ ಬೀಡ್ ಇರುತ್ತಲ್ವ, ಈ ಬೀಡ್ ಕೆಳಗಡೆ ನಿಡಲ್ನ ಹಾಕಿ ಕೆಳಗಡೆಯಿಂದ ನಿಡಲ್ನ ಹಾಕಿ ಥ್ರೆಡನ್ನು ಎಳ್ಕೊಂಡು ಬರಬೇಕು. ಸ್ಮಾಲ್ ಸೈಜ್ ಬೀಡ್ ಹಾಗೇ ಇರಲಿ, ಅದೊಂಥರ ಲಾಕ್ ಥರ ಅಲ್ಲಿ ಫಿಕ್ಸ್ ಆಗುತ್ತೆ ಆ ಬೀಡ್ ಮೇಲೆ. ಈ ರೀತಿ ನಿಧಾನವಾಗಿ ಥ್ರೆಡನ್ನು ಎಳ್ಕೊಂಡು ಬನ್ನಿ. ಒಂದು ಎರಡು ಆರ್ಚ್ ಮಾಡೋವರಿಗಷ್ಟೇ ಆರಾಮಾಗಿ, ನಂತರ ನಾವೇ ಅದು ಥ್ರೆಡನ್ನು ತರ್ಬೋದು ನೀಟಾಗಿ. ಅದೇನಾದರೂ ಬರಲಿಲ್ಲ ಅನ್ನೋದ್ರೆ ಸ್ವಲ್ಪ ಮೇಲೆ ಮತ್ತೆ ಥ್ರೆಡ್ನ ಥ್ರೆಡನ್ನು ಎಳೆದು ಮತ್ತೆ ರಿಪೀಟ್ ಅದೇ ರೀತಿ ಮಾಡ್ಕೊಳ್ಬೋದು. ಸೊ ಈ ರೀತಿ ಆ ಬೀಡಿ ಇದೆಯಲ್ವ, ಅದನ್ನು ಸ್ವಲ್ಪ ಈ ಹಿಂದೆ ಮುಂದೆ ತಿರುಗಿಸ್ಕೊಂಡ್ರೆ ಸಾಕು, ನಮಗೆ ಅದು ಥ್ರೆಡ್ಡು ಟೈಟ್ ಆಗುತ್ತೆ. ನಂತರ ಅದ್ರ ಅದೇ ಪ್ಲೇಸಲ್ಲಿ ಇನ್ನೊಂದು ಸಲ ಸಿಂಗಲ್ ಕ್ರೋಶನ ಮಾಡಿಕೊಂಡೆ, ಅಂದರೆ ಟೂ ಚೈನ್ ಗ್ಯಾಪಲ್ಲಿ ಸಿಂಗಲ್ ಕ್ರೋಶನ ಮಾಡಿ ಈ ಫೈವ್ ಚೈನ್ ಗ್ಯಾಪಲ್ಲಿ ಒಂದು ಸಲ ಸಿಂಗಲ್ ಕ್ರೋಶನ ಮಾಡಿ ನಾವು ತ್ರೀ ಚೈನ್ನ ಹಾಕಬೇಕು. ಕಂಬಗಳನ್ನ ಮಾಡೋದಕ್ಕಿಂತ ಮುಂಚೆ ತ್ರೀ ಚೈನ್ನ ಹಾಕಿ ಕಂಬಗಳನ್ನ ಮಾಡಬೇಕಾಗುತ್ತೆ. ಸೂಜಿ ಮೇಲೆ ಥ್ರೆಡನ್ನು ಸುತ್ತಕೊಂಡು ಆ ಫೈವ್ ಚೈನ್ ಗ್ಯಾಪಲ್ಲಿ ನಾನು ಕಂಬಗಳನ್ನ ಫಿಲ್ ಮಾಡ್ಕೊಳ್ತೀನಿ. ಸೊ ಈ ಸೈಡ್ ಏಳು ಕಂಬ ಮಾಡಿದೆ, ಅಲ್ಲೂ ಕೂಡ ಏಳು ಕಂಬಗಳನ್ನ ಕಂಪ್ಲೀಟ್ ಮಾಡಿಕೊಂಡೆ. ಕಂಬಗಳೆಲ್ಲ ಕಂಪ್ಲೀಟ್ ಆದಮೇಲೆ ಮತ್ತೆ ತ್ರೀ ಚೈನ್ ಹಾಕಿ ಅದೇ ಪ್ಲೇಸಲ್ಲಿ ಲಾಕ್ ಮಾಡಬೇಕು. ಅದೇ ಪ್ಲೇಸಲ್ಲಿ ಲಾಕ್ ಮಾಡ್ತಾಯಿನಿ. ಲಾಕ್ ಆದಮೇಲೆ ನಾವು ಆ ಸಿಂಗಲ್ ಕ್ರೋಶ ಇರುತ್ತಲ್ವ, ಬೀಡ್ ಹಾಕಿರುವಂಥದ್ದು, ಬೀಡನ್ನ ಇನ್ಸರ್ಟ್ ಮಾಡಿ ಲಾಕ್ ಮಾಡಿರ್ತೀವಿ ನೋಡಿ ಲೇಸ್ ಮೇಲೆ. ಆ ಲಾಕ್ ಹಿಂದೆ ಕೆಳಗಡೆಯಿಂದ ಹೋಗಿ ಥ್ರೆಡ್ನ ತಂದು ಸಿಂಗಲ್ ಕ್ರೋಶನ ಮಾಡಿ ಇವಾಗ ನಾವು ನಾಲ್ಕು ಚೈನ್ಗಳನ್ನ ಹಾಕ್ಕೊಳ್ಬೇಕು. ಸೊ ನಾಲ್ಕು ನಾಲ್ಕು ಚೈನನ್ನು ತ್ರೀ ಟೈಮ್ಸ್ ಹಾಕ್ಕೊಳ್ಬೇಕಾಗುತ್ತೆ ನೆಕ್ಸ್ಟ್ ಆರ್ಚನ್ನು ಮಾಡೋದಕ್ಕಿಂತ ಮಾಡೋದಕ್ಕಿಂತ ಮುಂಚೆ. ಇನ್ ಕೇಸ್ ನಿಮಗೆ ನೀವು ಇದಕ್ಕೆ ಕುಚ್ಚು ಬೇಡ ಅನ್ನೋದಾದರೆ ಒನ್ ಟೈಮ್ ಸಾಕು ನಾಲ್ಕು ಚೈನು.
ನೀವೇನಾದರೂ ಕುಚ್ಚಬೇಕು ಅನ್ನೋದಾದರೆ ತ್ರೀ ಟೈಮ್ ಮಾಡ್ಕೊಳ್ಬೇಕಾದ ತ್ರೀ ಟೈಮ್ ಹಾಕ್ಕೊಳ್ಬೇಕಾಗುತ್ತೆ. ಎರಡು ಆರ್ಚ್ಗಳ ಮಧ್ಯೆ ಮೂರು ಸಲ ನಾಲ್ಕು ನಾಲ್ಕು ಚೈನ್ಗಳನ್ನ ಹಾಕ್ಕೊಳ್ಬೇಕಾಗುತ್ತೆ. ಸೊ ಇದೇ ರೀತಿ ನಾನು ಇನ್ನೂ ಒಂದು ಆರ್ಚನ್ನು ಕೂಡ ಕಂಪ್ಲೀಟ್ ಮಾಡಿಕೊಂಡು ಕೊನೆಯಲ್ಲೂ ಕೂಡ ಟೂ ಟೈಮ್ಸು ನಾಲ್ಕು ನಾಲ್ಕು ಚೈನನ್ನು ಹಾಕಿ ಎರಡು ಸಲ ಸಿಂಗಲ್ ಕ್ರೋಶನ ಮಾಡಿ ಒಂದೆರಡು ಚೈನನ್ನು ಹಾಕಿ ಥ್ರೆಡನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡಿ ನಿಡಲ್ಲ ನಮ್ಮ ಸೈಡ್ ಎಳ್ಕೊಂಡಾಗ ಅದು ಟೈಟಾಗಿ ಕೂರುತ್ತೆ. ಎಕ್ಸ್ಟ್ರಾ ಥ್ರೆಡನ್ನು ನಾವು ಕುಚ್ಚನ್ನು ಕಟ್ಟಬೇಕಿದ್ರೆ ಅದ್ರ ಜೊತೆಗೇ ಸೇರಿಸ್ಕೊಂಡು ಕಟ್ಕೊಳ್ಳಿ, ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಈ ರೀತಿ ಡಿಸೈನ್ ಬರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ಒಂಥರ ಹೊಸ ರೀತಿ ಡಿಸೈನ್ ಅಂತಲೂ ಕೂಡ ಅನ್ಬೋದು. ಈ ಬೀಡ್ ಇದೆಯಲ್ಲ, ಇನ್ಸೆಟ್ ಆಗಿದೆಯಲ್ಲ ಮಧ್ಯದಲ್ಲಿ, ಅದನ್ನು ನಾರ್ಮಲಾಗಿ ನಾವು ಸೂಜಿಯಲ್ಲಿ ಹಾಕ್ತೀವಿ. ಸೊ ಇದರಲ್ಲಿ ಕ್ರೋಶದಲ್ಲಿ ಆರಾಮಾಗಿ ಹಾಕ್ಕೊಳ್ಬೋದು. ಈ ಮಧ್ಯದಲ್ಲಿ ಫೋರ್ ಚೈನ್ ಇದೆಯಲ್ವ, ಇಲ್ಲಿ ನಾವು ಕುಚ್ಚನ್ನು ಕಟ್ಕೊಳ್ಬೇಕು. ಕುಚ್ಚು ಬೇಡ ಅನ್ನೋದಾದರೆ ಮಧ್ಯದಲ್ಲಿರುವಂಥ ಫೋರ್ ಚೈನ್ ನಾಲ್ಕು ಚೈನನ್ನು ಸ್ಕಿಪ್ ಮಾಡ್ಬೋದು. ಫ್ರೆಂಡ್ಸ್, ಇದಕ್ಕೆ ಕುಚ್ಚನ್ನು ಕಟ್ಟಿದ್ಮೇಲೆ ಈ ರೀತಿ ಕಾಣಿಸುತ್ತೆ. ಸೊ ವಿತೌಟ್ ಕುಚ್ಚಾದರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ವಿತ್ ಕುಚ್ಚಾದರೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಸೊ ಪ್ರೈಸ್ ಬಂದು ಇದಕ್ಕೆ ಒಂದು ಫೋರ್ ಫಿಫ್ಟಿಯಿಂದ ಫೈವ್ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಬೋದು. ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಡಿಸೈನ್ ಅದು ತುಂಬ ಚೆನ್ನಾಗಿ ಬರುತ್ತೆ, ನೀಟಾಗಿ ಫಿನಿಶಿಂಗ್ ಕಾಣಿಸುತ್ತೆ. ಸೊ ಫ್ರೆಂಡ್ಸ್, ಇದನ್ನು ನಾವು ಒಂದೇ ಸ್ಟೆಪ್ಪಲ್ಲಿ ಹಾಕೋದು ಹಾಕುವಂಥದ್ದು ಮತ್ತು ಟೈಮು ಕೂಡ ಸೇವ್ ಆಗುತ್ತೆ. ಹಾಗೆಯೇ ತುಂಬಾ ಗ್ರ್ಯಾಂಡ್ ಲುಕ್ಕಾಗೂ ಕೂಡ ಡಿಫ್ರೆಂಟಾಗಿ ಕಾಣಿಸುತ್ತೆ. ಒಂದೇ ರೀತಿ ಕ್ರೋಶ ವರ್ಕನ್ನು ಮಾಡೋದಕ್ಕಿಂತ ಈ ರೀತಿ ಡಿಫ್ರೆಂಟಾಗಿ ಕ್ರೋಶ ವರ್ಕನ್ನು ಮಾಡಿ, ಸೊ ತುಂಬ ಚೆನ್ನಾಗಿ ಬರುತ್ತೆ. ಎಲ್ರಿಗೂ ಕೂಡ ಈ ಡಿಸೈನ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆಯೇ ನೀವೇನಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ, ಯೂಟ್ಯೂಬಲ್ಲಿ ನೋಡ್ತಿದ್ರೆ, ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಿ ಏನಾದರೂ ವಾಚ್ ಮಾಡ್ತಿದ್ರೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ. ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನೀವೊಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ. ಬಿಗಿನರ್ಸು ಕೂಡ ಹಾಕ್ಕೊಳ್ಬೋದು, ಕಷ್ಟ ಏನಿಲ್ಲ, ತುಂಬ ಅಂದರೆ ತುಂಬಾ ಈಸಿ ಇದೆ. Thank you.